ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಾಮಾನ್ಯವಾಗಿ ಎಲ್ಲ ಸಿನಿಮಾ ಮೇಕರ್ಗಳು ತಾವು ಕಷ್ಟಪಟ್ಟು ಮಾಡಿದ ಸಿನಿಮಾಗಳನ್ನು ರಿಲೀಸ್ ಮಾಡಲು ಡಿಸೆಂಬರ್ನ ಟಾರ್ಗೆಟ್ ಮಾಡ್ತಾರೆ. ಡಿಸೆಂಬರ್ನಲ್ಲಿ ಹಾಲಿಡೇ ಇರೋದ್ರಿಂದ ಜನ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತಾರೆ ಅನ್ನೋದು ಅವರ ನಂಬಿಕೆ. ಅದೇ ರೀತಿ ಡಿಸೆಂಬರ್ನಲ್ಲಿ ರಿಲೀಸ್ ಆದ ಸಿನಿಮಾಗಳು ಇತಿಹಾಸ ಸೃಷ್ಟಿಸಿದ ಉದಾಹರಣೆಗಳು ಕೂಡ ನಮ್ಮ ಕನ್ನಡ ಚಿತ್ರರಂಗದಲ್ಲಿದೆ. Yajamana, Mungaru Male, KGF Chapter 1, Mr and Mrs Ramachari ಹೀಗೆ ಈ ಡಿಸೆಂಬರ್ ತಿಂಗಳು ಕನ್ನಡ ಚಿತ್ರರಂಗದ ಪಾಲಿಗೆ ಒಂಥರ ಅದೃಷ್ಟದ ದಿನಗಳನ್ನು ಹೊಂದಿದೆ ಅಂದರೆ ತಪ್ಪಾಗಲ್ಲ. ಕಳೆದ ವರ್ಷವೂ ಕೂಡ ಇದೇ ಡಿಸೆಂಬರ್ನಲ್ಲಿ ಮ್ಯಾಕ್ಸ್ ಮತ್ತು ಯುಐ ಇವೆರಡು ಸಿನಿಮಾಗಳು ರಿಲೀಸ್ ಆಗಿ ಬಾಕ್ಸ್ ಆಫೀಸ್ನ ಉಡಿಸ್ ಮಾಡಿತ್ತು. ಅದೇ ರೀತಿ ಈ ವರ್ಷವೂ ಕೂಡ ಬಿಗ್ ಸಿನಿಮಾಗಳನ್ನು ವರ್ಷದ ಕೊನೆಯಲ್ಲಿ ರಿಲೀಸ್ ಮಾಡಲು ಸಿನಿಮಾ ಮೇಕರ್ಗಳು ಸೂಚನೆ ಕೊಟ್ಟಿದ್ದಾರೆ. ದರ್ಶನ್ ರವರ ಡೆವಿಲ್ December 12ಕ್ಕೆ ರಿಲೀಸ್ ಆದರೆ, ಕಿಚ್ಚ ಸುದೀಪ್ ರವರ ಮಾರ್ಕ್ ಹಾಗೂ ಶಿವಣ್ಣ, ಉಪ್ಪಿ, ರಾಜ್ ಬಿ ಶೆಟ್ಟಿಯಂತಹ ಮಲ್ಟಿ ಸ್ಟಾರರ್ ಸಿನಿಮಾ 45 ಇವೆರಡು ಸಿನಿಮಾಗಳು December 25 ಒಂದೇ ದಿನ ರಿಲೀಸ್ ಆಗ್ತಾ ಇದೆ. ಹೀಗೆ ಎಲ್ಲ ಬಿಗ್ ಸಿನಿಮಾಗಳು ಒಂದೇ ಟೈಮಲ್ಲಿ ರಿಲೀಸ್ ಆಗೋದ್ರಿಂದ ಅಲ್ಲಿ ಸ್ಟಾರ್ ವಾರ್ಗಳು ಉಟ್ಕೊಳ್ಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ದರ್ಶನ್ ರವರಿಗೂ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ದರ್ಶನ್ ರವರ ಈಗಿನ ಪರಿಸ್ಥಿತಿಗೆ ಅವರ ಅಭಿಮಾನಿಗಳು ಡೆವಿಲ್ ಚಿತ್ರವನ್ನು ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಈ ಕಡೆ ಕಿಚ್ಚ ಸುದೀಪ್ ರವರು ಕೂಡ one of the big star in Kannada film industry. ತಮ್ಮದೇ ಆದ ಲಕ್ಷಾಂತರ ಅಭಿಮಾನಿಗಳ ಬಳಗವನ್ನು ಕಟ್ಕೊಂಡಿದ್ದಾರೆ. ವಿಜಯ್ ಕಾರ್ತಿಕೇಯ ಮತ್ತು ಕಿಚ್ಚ ಸುದೀಪ್ ರವರ ಕಾಂಬಿನೇಷನ್ನಲ್ಲಿ ಕಳೆದ ವರ್ಷ ರಿಲೀಸ್ ಆಗಿದ್ದ ಮ್ಯಾಕ್ಸ್ ಹೇಗಿತ್ತು ಅಂತ ಎಲ್ಲ ನೋಡೇ ಇರ್ತೀರಲ್ವಾ? ಮಾರ್ಕ್ ಕೂಡ ಸೇಮ್ ಕಾಂಬಿನೇಷನ್ನಲ್ಲಿ ಬರ್ತಾ ಇರುವಂತಹ ಚಿತ್ರ. ಹಾಗಾಗಿ ಈ ಜೋಡಿಯ ಮೇಲೆ ಬಹಳ ನಿರೀಕ್ಷೆ ಇದೆ. ಇನ್ನು ಅರ್ಜುನ್ ಜನ್ಯರವರ 45 ಇದರಲ್ಲಿ ಲೆಜೆಂಡ್ರಿ ಆಕ್ಟರ್ಗಳು ಶಿವಣ್ಣ ಮತ್ತು ಉಪ್ಪಿ ಇದ್ದಾರೆ. ಇವರೊಂದಿಗೆ ಇನ್ನೊಬ್ಬ ಪ್ರತಿಭೆ ರಾಜ್ ಬಿ ಶೆಟ್ಟಿ ಕೂಡ ಇದ್ದಾರೆ. ಈ ಸಿನಿಮಾಗೂ ಕೂಡ ಬಹಳ ನಿರೀಕ್ಷೆ ಇದೆ. ಒಂದು ಕಡೆ ಶಿವಣ್ಣ ಮತ್ತು ಉಪ್ಪಿ ಅಭಿಮಾನಿಗಳು ಇವರಿಬ್ಬರನ್ನ ಒಂದೇ ಸ್ಕ್ರೀನಲ್ಲಿ ನೋಡೋಕೆ ಕಾಯ್ತಾ ಇದ್ರೆ, ಇನ್ನೊಂದು ಕಡೆ ಅರ್ಜುನ್ ಜನ್ಯ ಡೈರೆಕ್ಟರ್ ಆಗಿ ಹೇಗೆ ಮಾಡಿರ್ತಾನೆ ಅಂತ ನೋಡೋಕೆ ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಹೀಗೆ ಈ ಮೂರು ಸಿನಿಮಾಗಳಿಗೆ ಅದರದ್ದೇ ಆದ ಅಭಿಮಾನಿಗಳ ದಂಡೇ ಇದೆ. ಇಂಥ ಸಮಯದಲ್ಲಿ ಒಂದೇ ಟೈಮಲ್ಲಿ ಸಿನಿಮಾವನ್ನು ರಿಲೀಸ್ ಮಾಡೋದು ಇಂಡಸ್ಟ್ರಿಗೆ ಒಳ್ಳೆಯದಾಗುತ್ತಾ ಕೆಟ್ಟದಾಗುತ್ತಾ ಅನ್ನೋದು ಗೊಂದಲಕಾರಿ ವಿಚಾರ. ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ವಿಡಿಯೋನ ಕೊನೆ ತನಕ ನೋಡಿ ಗೆಳೆಯರು. ಹೆಚ್ಚೆಚ್ಚು ಸ್ಟಾರ್ ಸಿನಿಮಾಗಳು ರಿಲೀಸ್ ಆಗೋದು ಇಂಡಸ್ಟ್ರಿಗೆ ಒಳ್ಳೆಯದು. ಥಿಯೇಟರ್ ಹೌಸ್ಫುಲ್ ಆದರೆ ಅಲ್ಲಿ ಪಾಪ್ಕಾರ್ನ್ ಮಾರುವವನಿಂದ ಹಿಡಿದು ಪಾರ್ಕಿಂಗ್ ಲಾಟ್ನಲ್ಲಿ ಟಿಕೆಟ್ ಕೊಡುವವನವರೆಗೂ ಅವನ ಮನೆ ನಡೆಯುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಳಿದು ಹೋಗ್ತಾ ಇರೋ ಸಿಂಗಲ್ ಸ್ಕ್ರೀನ್ಗಳು ಉಸಿರಾಡ್ತವೆ. ಸಿನಿಮಾವನ್ನು ಸಿನಿಮಾ ರೀತಿ ನೋಡಿದರೆ ಒಳ್ಳೆಯದು. ಎಲ್ಲ ನಮ್ಮ ಕನ್ನಡ ಸಿನಿಮಾಗಳೇ ಅನ್ನೋ ಭಾವನೆಯಲ್ಲಿ ಎಲ್ಲ ಸಿನಿಮಾವನ್ನು ನೋಡಿದರೆ ಯಾರಿಗೂ ಸಮಸ್ಯೆ ಆಗಲ್ಲ. ಆದರೆ ಕೆಲವೊಬ್ಬರು ಅಂಧ ಅಭಿಮಾನಿಗಳು ಅಂತ ಇರ್ತಾರಲ್ಲ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಾಡೋ ಟ್ರೋಲ್ಗಳಿಂದ, ಕೊಡೋ ಹೇಳಿಕೆಗಳಿಂದ ಸ್ಟಾರ್ ವಾರ್ ಅನ್ನೋದು ಹುಟ್ಕೊಳ್ಳುತ್ತೆ. ಹಾಗೆ ಥಿಯೇಟರ್ಗೂ ಕೂಡ ಸಮಸ್ಯೆ ಆಗಬಹುದು. ನನಗೆ ತಿಳಿದಿರೋ ಪ್ರಕಾರ ಇಡೀ ಕರ್ನಾಟಕದಲ್ಲಿ ಟೋಟಲ್ 950 ಥಿಯೇಟರ್ಗಳಿವೆ, ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್. ಅದರಲ್ಲಿ December 12ಕ್ಕೆ ಮೊದಲಿಗೆ ಡೆವಿಲ್ ರಿಲೀಸ್ ಆದರೆ ಸುಮಾರು 450ರಿಂದ 500 ಸ್ಕ್ರೀನ್ಗಳಿಗೆ ರಿಲೀಸ್ ಆಗಬಹುದು.
ಸಿನಿಮಾದ ರಿಸಲ್ಟ್ ಬೇಸ್ ಮೇಲೆ ಸಿನಿಮಾ ಥಿಯೇಟರಲ್ಲಿ ಎಷ್ಟು ದಿನ ನಿಂತ್ಕೊಳ್ಳುತ್ತೆ ಅನ್ನೋದು ಡಿಸೈಡ್ ಆಗುತ್ತೆ. ಸಿನಿಮಾ ತುಂಬ ಚೆನ್ನಾಗಿದ್ದು ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬಂದರೆ ಕಲೆಕ್ಷನ್ ಇದ್ದರೂ ಕೂಡ ಅನಿವಾರ್ಯವಾಗಿ ಥಿಯೇಟರಿಂದ ಡೆವಿಲ್ ಸಿನಿಮಾವನ್ನು ತೆಗಿಬೇಕಾಗಂಥ ಸಂದರ್ಭ ಬರುತ್ತೆ. ಯಾಕೆಂದರೆ ಡೆವಿಲ್ ರಿಲೀಸ್ ಆಗಿ ಎರಡನೇ ವಾರಕ್ಕೆ ಈ ಎರಡು ಬಿಗ್ ಸಿನಿಮಾಗಳು ರಿಲೀಸ್ ಆಗೋದ್ರಿಂದ ಅನಿವಾರ್ಯವಾಗಿ ಥಿಯೇಟರ್ಗಳನ್ನ ಬಿಟ್ಕೊಳ್ಬೇಕಾಗುತ್ತೆ ಡೆವಿಲ್ ಸಿನಿಮಾ. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಕಾಂಟ್ರವರ್ಸಿಗಳು ಹುಟ್ಕೋಬಹುದು. ಒಬ್ಬ ಆಡಿಯನ್ಸ್ ಆಗಿ ಯೋಚನೆ ಮಾಡಿ ನೋಡಿದಾಗ ತಾಲೂಕು ಮಟ್ಟದಲ್ಲಿ ಒಂದೊಂದು ಕಡೆ ಎರಡು ಥಿಯೇಟರ್ಗಳಿದ್ರೆ ಇನ್ನೊಂದು ಕಡೆ ಒಂದೇ ಥಿಯೇಟರ್ಗಳಿರ್ತವೆ. ಅಲ್ಲಿನ ಅಕ್ಕಪಕ್ಕದ ಹಳ್ಳಿಗಳಲ್ಲೂ ಕೂಡ ಈ ಸ್ಟಾರ್ಗಳ ಅಭಿಮಾನಿಗಳಿರ್ತಾರೆ. ಅವರ ಹೀರೋ ಸಿನಿಮಾಗಾಗಿ ಕಾಯ್ತಾ ಇರ್ತಾರೆ. ಈ ಥರ ಒಂದೇ ದಿನ ಬಿಗ್ ಸಿನಿಮಾಗಳನ್ನ ರಿಲೀಸ್ ಮಾಡೋದ್ರಿಂದ ಆ ಸಿನಿಮಾಗಳು ಅವರನ್ನು ತಲುಪ್ತಿರಬಹುದು. ಆಗ ಅವನ ಹೀರೋ ಸಿನಿಮಾನ ನೋಡಲೇಬೇಕೆಂದು ಒಬ್ಬ ಅಭಿಮಾನಿ ಅವನ ಹತ್ತಿರದ ಥಿಯೇಟರ್ನ ಬಿಟ್ಟು 30-40 ಕಿಲೋಮೀಟರ್ ಸಂಚಾರ ಮಾಡಿ ಆದರೂ ಸಿನಿಮಾ ನೋಡ್ತಾನೆ. ಆಗ 200 ರೂಪಾಯಿ ಖರ್ಚಾಗೋ ಜಾಗದಲ್ಲಿ 500ರಿಂದ 600 ರೂಪಾಯಿ ಆಗುತ್ತೆ. ಇದು ಒಬ್ಬ ಹಳ್ಳಿ ಹುಡುಗನ ಒಂದು ದಿನದ ಸಂಬಳ. ಈ ಥರ ಯೋಚನೆ ಮಾಡಿದಾಗ ಈ ನಿರ್ಧಾರ ಸರಿಯಲ್ಲ ಅಂತ ಅನಿಸುತ್ತೆ. ಎಲ್ಲ ಹೀರೋಗಳಿಗೂ ಅವರದ್ದೇ ಆದ ಅಭಿಮಾನಿ ಬಳಗ ಇದೆ. ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಹೀರೋ ಸಿನಿಮಾ ನೋಡಬೇಕೆಂದು ಕಾತುರ ಎಲ್ಲರಲ್ಲೂ ಇರುತ್ತೆ. ಬೆಂಗಳೂರಿನಲ್ಲಿರೋರಂತೂ ಬಿಡಿ, ನೂರಾರು ಥಿಯೇಟರ್ಗಳಿವೆ, ಎಲ್ಲಿ ಆದರೂ ಹೋಗಿ ಸಿನಿಮಾನ ನೋಡೇ ನೋಡ್ತಾರೆ. ನಾನು ಹೇಳ್ತಾ ಇರೋದು ನಮ್ಮ ಹಳ್ಳಿ ಹುಡುಗರ ಬಗ್ಗೆ. ಹಳ್ಳಿಯಲ್ಲಿರೋ ಒಬ್ಬ ಹುಡುಗ ಸಿನಿಮಾ ನೋಡಬೇಕೆಂದ್ರೆ ಅವನ ಹತ್ತಿರದ ಥಿಯೇಟರ್ಗೆ ಹೋಗ್ತಾನೆ. ಅಲ್ಲಿ ಅವನು ನೋಡಬೇಕಾದ ಸಿನಿಮಾ ಇಲ್ಲ ಅಂದಾಗ ಅನಿವಾರ್ಯವಾಗಿ ಅವನು ಜಾಸ್ತಿ ದುಡ್ಡು ಖರ್ಚು ಮಾಡಿಕೊಂಡು 30-40 ಕಿಲೋಮೀಟರ್ ಹೋಗಿ ಸಿನಿಮಾನ ನೋಡ್ತಾನೆ. ಇದನ್ನು ಒಬ್ಬ ಹಳ್ಳಿ ಹುಡುಗನಾಗಿ ಯೋಚನೆ ಮಾಡಿದಾಗ ಸರಿ ಇಲ್ಲ ಅಂತ ಅನಿಸುತ್ತೆ. ಇನ್ನು ಒಬ್ಬ ನಾರ್ಮಲ್ ಆಡಿಯನ್ಸ್ ವಾರ ಪೂರ್ತಿ ಕೆಲಸದಲ್ಲಿ ಬ್ಯುಸಿಯಾಗಿರುವಂಥವನು ವೀಕೆಂಡ್ನಲ್ಲಿ ಫ್ರೀ ಇದ್ದಾಗ ಸಿನಿಮಾ ನೋಡಬೇಕೆಂದ್ರೆ ಅವನು ಯಾವ ಸಿನಿಮಾ ನೋಡ್ತಾನೆ? ಇರೋದೇ ಅವನಿಗೆ ಭಾನುವಾರ ಒಂದೇ ದಿನ ರಜಾ. ಒಂದೇ ದಿನ ಎರಡು ಸಿನಿಮಾವನ್ನ ನೋಡೋಕ್ಕಾಗುತ್ತಾ? ಎರಡು ಸಿನಿಮಾ ನೋಡ್ತೀನಿ ಅಂತ ಅಂದ್ಕೊಂಡ್ರು ಇಡೀ ದಿನ ಸಿನಿಮಾ ನೋಡೋದಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಇದ್ರ ಮಧ್ಯೆ ಅವನ ಫ್ಯಾಮಿಲಿಗೆ ಏನು ಟೈಮ್ ಕೊಡ್ತಾನೆ? ಈ ವಾರ ಒಂದು ಸಿನಿಮಾ ನೋಡಿ ಮುಂದಿನ ವಾರ ಇನ್ನೊಂದು ಸಿನಿಮಾ ನೋಡ್ತೀನಿ ಅಂದ್ಕೊಂಡ್ರು ಕೂಡ ಇನ್ನೊಂದು ವಾರ ಬರುವಷ್ಟರಲ್ಲಿ ಆ ಸಿನಿಮಾ ಆ ಥಿಯೇಟರಿಂದ ಎತ್ತಂಗಡಿ ಆಗಿರಬಹುದಲ್ವಾ? ಆಗ ಅವನು ಏನು ಅಂದ್ಕೊಳ್ತಾನೆ ಅಂದರೆ, ಒಂದು ಸಿನಿಮಾ ಥಿಯೇಟರಲ್ಲಿ ನೋಡೋಣ, ಇನ್ನೊಂದು ಸಿನಿಮಾ OTT ನೋಡೋಣ ಅಂತ ಅಂದ್ಕೊಳ್ತಾನೆ. ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳು ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಇನ್ನು ಸಿನಿಮಾಗಳ ವಿಚಾರಕ್ಕೆ ಬಂದರೆ ಮೂರು ಸಿನಿಮಾಗಳು ದೊಡ್ಡ ಸಿನಿಮಾಗಳೇ. ದರ್ಶನ್, ಕಿಚ್ಚ ಸುದೀಪ್, ಶಿವಣ್ಣ ಹಾಗೂ ಉಪ್ಪಿ ಇವರೆಲ್ಲ ಕನ್ನಡದ ಸ್ಟಾರ್ ಹೀರೋಗಳ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ಬರುವಂಥವರು. ಇವರೆಲ್ಲ ಒಂದೇ ಸಲ ಎಂಟ್ರಿ ಕೊಟ್ಟರೆ ಥಿಯೇಟರ್ ಧೂಳಾಗೋದಂತೂ ನಿಜ. ಬಾಕ್ಸ್ ಆಫೀಸ್ ಕಲೆಕ್ಷನ್ ವಿಚಾರದಲ್ಲಿ ಕನ್ನಡ ಇಂಡಸ್ಟ್ರಿ ಈ ವರ್ಷ 2022 ಆದ ನಂತರ ಗೋಲ್ಡನ್ ಡೇಸ್ಗಳನ್ನು ನೋಡುತ್ತೆ. ಥಿಯೇಟರ್ ಮುಂದೆ ಜನಸಾಗರ, ತುಂಬಿದ ಚಿತ್ರಮಂದಿರಗಳಲ್ಲಿ ಸಿಳ್ಳೆ ಚಪ್ಪಾಳೆ ಎಲ್ಲವನ್ನು ಕಣ್ತುಂಬಿಕೊಳ್ಳಬಹುದು. ಆದರೆ ಯಾರು ಸ್ಟಾರ್ ವಾರ್ ಮಾಡ್ಕೊಳ್ಳದೆ ಸಿನಿಮಾನ ಸಿನಿಮಾ ರೀತಿ ನೋಡಿದ್ರೆ ಒಳ್ಳೆಯದು. ಸ್ಟಾರ್ ವಾರ್ ಇರೋದು ಬರೀ ಅಭಿಮಾನಿಗಳಲ್ಲಿ ಮಾತ್ರ, ಹೀರೋಗಳಲ್ಲಿ ಇಲ್ಲ. ಅವರೆಲ್ಲ ಒಂದೇ ಕುಟುಂಬದವರ ಥರ ಇದ್ದಾರೆ. ಕಿಚ್ಚ ಸುದೀಪ್ ರವರಿಗೆ ಶಿವಣ್ಣ ಉಪ್ಪಿ ಮೇಲೆ ಅಪಾರ ಗೌರವವಿದೆ. ಅದೇ ರೀತಿ ಅವರು ಕೂಡ ಅವ್ರ ಮೇಲೆ ಅಷ್ಟೇ ಗೌರವವನ್ನು ಇಟ್ಕೊಂಡಿದ್ದಾರೆ. ಶಿವಣ್ಣ ಎಲ್ಲ ಹೀರೋಗಳನ್ನು ತನ್ನ ಸ್ವಂತ ತಮ್ಮನ ಥರ ನೋಡ್ತಾರೆ. ಅದೇ ರೀತಿ ದರ್ಶನ್ ರವರು ಕೂಡ ಕನ್ನಡ ಚಿತ್ರರಂಗವನ್ನು ಪ್ರೀತಿಸ್ತಾರೆ, ಗೌರವಿಸ್ತಾರೆ.
ಅರ್ಜುನ್ ಜನ್ಯರವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು, ಮಾರ್ಕ್ ಸಿನಿಮಾ ಅದೇ ದಿನ ರಿಲೀಸ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾವೆಲ್ಲ ಇಡೀ ಟೀಮ್ ಯೋಚನೆ ಮಾಡಿ ಡಿಸೆಂಬರ್ ಹಾಲಿಡೇಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸುದೀಪ್ ರವರ ಸಿನಿಮಾ ರಿಲೀಸ್ ಆಗೋದು ನನಗೆ ಗೊತ್ತಿರಲಿಲ್ಲ ಅಂತ. ಈ ಥರ ಹಲವು ಕಾರಣಗಳಿರ್ತವೆ. ಯಾರು ಕ್ಲಾಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಅಲ್ವಾ? ಅದರಲ್ಲೂ ಅರ್ಜುನ್ ಜನ್ಯರವರು ಕಿಚ್ಚ ಸುದೀಪ್ ರವರಿಗೆ ಗುರುಗಳ ಸ್ಥಾನ ಕೊಟ್ಟಿದ್ದಾರೆ. ನಾನೇನೇ ಮಾಡಿದ್ರು ಅದಕ್ಕೆ ಕಿಚ್ಚ ಸುದೀಪ್ ರವರ ಸ್ಫೂರ್ತಿ ಅಂತ ಅವರು ಮನಸ್ಫೂರ್ತಿಯಾಗಿ ಹೇಳ್ಕೊಳ್ತಾರೆ. ಈ ಥರ ಚಿತ್ರರಂಗ ಅಂದರೆ ಒಂದೇ ಕುಟುಂಬ. ಇಲ್ಲಿ ಎಲ್ಲ ಅಣ್ಣ ತಮ್ಮಂದಿರ ಥರ ಇದ್ದಾರೆ. ಒಂದು ಸಿನಿಮಾನ ರಿಲೀಸ್ ಮಾಡಬೇಕಾದ್ರೆ ಯಾವ್ಯಾವ ಥರ ಪ್ಲ್ಯಾನ್ ಮಾಡ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಎಲ್ಲರೂ ಸಿನಿಮಾವನ್ನು ಸಿನಿಮಾ ರೀತಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಎಲ್ಲ ಸಿನಿಮಾಗಳು ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡ್ತವೆ ಅಂತ ನನಗೆ ನಂಬಿಕೆ ಇದೆ. ದರ್ಶನ್ ರವರ ಡೆವಿಲ್ ಮತ್ತೊಂದು ಸಾರಥಿ ಆಗಬಹುದು. 2011ರಲ್ಲಿ ಹೀಗೆ ದರ್ಶನ್ ರವರು ಜೈಲಲ್ಲಿ ಇದ್ದಾಗಲೇ ಸಾರಥಿ ಸಿನಿಮಾ ರಿಲೀಸ್ ಆಗಿತ್ತು. ಆಗ ಅಭಿಮಾನಿಗಳು ಆ ಸಿನಿಮಾನ ಯಾವ ಥರ ಗೆಲ್ಲಿಸ್ರು ಅಂತ ಗೊತ್ತೇ ಇದೆ. ಈಗ ಕೂಡ ಸೇಮ್ ಸಿಚುವೇಶನ್. December 12ಕ್ಕೆ ಡೆವಿಲ್ ಬರ್ತಾ ಇದೆ. ಇದು ಮತ್ತೊಂದು ಸಾರಥಿ ಆಗಲಿ ಅಂತ ಆಶಿಸೋಣ. ಇನ್ನು ಈ ಕಡೆ ಕಿಚ್ಚ ಸುದೀಪ್ ರವರ ಮಾರ್ಕ್ ಬಗ್ಗೆ ಹೇಳಲೇಬೇಕಿಲ್ಲ ಬಿಡಿ. ಅತಿ ಕಡಿಮೆ ಸಮಯದಲ್ಲಿ ಒಬ್ಬ ಸ್ಟಾರ್ ಹೀರೋ ಸಿನಿಮಾವನ್ನು ರಿಲೀಸ್ ಮಾಡಬಹುದು, ಅದು ಈ ಸಿಚುವೇಶನ್ಲಿ ಅಂತ ವಿಜಯ್ ಕಾರ್ತಿಕೇಯ ಮತ್ತು ಟೀಮ್ ಮತ್ತೊಮ್ಮೆ ತೋರಿಸ್ಕೊಟ್ಟಿದ್ದಾರೆ. ಹೋದ ವರ್ಷ ಮ್ಯಾಕ್ಸ್ ಅಂತ ಬ್ಲಾಕ್ ಬಾಸ್ಟರ್ ಸಿನಿಮಾವನ್ನು ಕೊಟ್ಟಂತಹ ಜೋಡಿ ಮತ್ತೆ ಈ ವರ್ಷ ಅದೇ ಟೈಮಲ್ಲಿ ಬರ್ತಾ ಇದೆ. ಈ ಕಾಂಬಿನೇಷನ್ ಯಾವ ಥರ ಔಟ್ಪುಟ್ ಕೊಡುತ್ತೆ ಅಂತ ನಾವು ಕಳೆದ ವರ್ಷನೇ ನೋಡಿದ್ದೀವಿ. ಈ ಸಿನಿಮಾನು ಮತ್ತೊಂದು ಮ್ಯಾಕ್ಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಕಡೆ 45 ಈ ಸಿನಿಮಾ ಕೂಡ ಬಹಳ ನಿರೀಕ್ಷೆಯನ್ನು ಪ್ರೇಕ್ಷಕರಲ್ಲಿ ಹುಟ್ಟುಹಾಕಿದೆ. ಇವರು ಬಿಟ್ಟಿರುವ ಟೀಸರ್ ನೋಡಿದರೆ ಕತೆ ಏನಿರ್ಬೋದು ಅಂತ ಕುತೂಹಲ ಮೂಡಿಸುತ್ತೆ. 45 ಅಂದರೆ ಏನು, ಈ ಸಿನಿಮಾಗೆ ಇದೇ ಟೈಟಲ್ ಯಾಕೆ, ಅರ್ಜುನ್ ಜನ್ಯ ತಮ್ಮ ಮೊದಲ ನಿರ್ದೇಶನದಲ್ಲಿ ಹೇಗೆ ಮಾಡಿದ್ದಾರೆ, ಶಿವಣ್ಣ ಮತ್ತು ಉಪ್ಪಿ ರಾಜ್ ಬಿ ಶೆಟ್ಟಿರವರನ್ನ ಹೇಗೆ ತೋರಿಸಿದ್ದಾರೆ ಅಂತೆಲ್ಲ ನಿರೀಕ್ಷೆ ಇದೆ. ಅದರಲ್ಲೂ ಒಂದು ಡೈಲಾಗ್ ಇದೆ, ಉಪೇಂದ್ರರವರು ಓಮ್ ಡೈರೆಕ್ಟರ್ ನಾನೇ ಅಂದರೆ ಹೀರೋ ನಾನೇ ಅಂತ ಶಿವಣ್ಣ ಅದಕ್ಕೆ ಕೌಂಟರ್ ಕೊಡ್ತಾರೆ. ಈ ಡೈಲಾಗ್ಗೆ ಥಿಯೇಟರ್ನಲ್ಲಿ ಫ್ಯಾನ್ಸ್ಗಳ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ನೋಡೋಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ. ಹಾಗೆ ನೀವು ಕೂಡ ಯಾವ ಸಿನಿಮಾಗಾಗಿ ಕಾಯ್ತಾ ಇದ್ದೀರಾ, ಫಸ್ಟ್ ಡೇ ಫಸ್ಟ್ ಶೋ ಯಾವ ಸಿನಿಮಾ ನೋಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.